Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಗಿಲ್ಲಿ ಬ್ರೋ.
ಗಿಲ್ಲಿ. ಯಾಕೆ ಗಿಲ್ಲಿ ಅಂತ?
ಅವ್ನ ಎಲ್ರನ್ನ ರೋಸ್ಟ್ ಮಾಡ್ತಾನೆ, ಅದೇ ನಮ್ಗೆ ಖುಷಿ ಆಗುತ್ತೆ. ಹತ್ತೂರ್ನ ರೋಸ್ಟ್ ಮಾಡೋದು ನಮ್ಗೆ ತುಂಬಾ ಖುಷಿ ಆಗುತ್ತೆ, ಅದಕ್ಕೆ ಎಂಟರ್ಟೈನ್ ಆಗುತ್ತೆ.
ಎಂಟರ್ಟೈನ್
ಅದರಿಂದ ಅವನೇ ಗೆಲ್ಬೇಕು.
ಓಕೆ, ಅಂದ್ರೆ ಈ ಸೀಸನ್ ಒನ್ ಮ್ಯಾನ್ ಶೋ ಅಂತೀರಾ ಬಿಗ್ ಬಾಸ್?
ಹೌದು ಬ್ರೋ, ಅವನೇ ಒನ್ ಮ್ಯಾನ್ ಶೋ.
ಅವನೇ ಒನ್ ಮ್ಯಾನ್ ಶೋ. ಈಗ ಏನಾಗಿದೆ ಅಂತಂದ್ರೆ, ಮೊನ್ನೆ ಇದು ನಿನ್ನೆ ಗೆಸ್ಟ್ಗಳು ಬಂದ್ರು ಬಿಗ್ ಬಾಸ್ ಮನೆಯಲ್ಲಿ, ಉಗ್ರ ಮಂಜು, ರಜತ್ ಅವರೆಲ್ಲ ಬಂದ್ರು.
ಹೌದು,
ಅವ್ರಿಗೆ ಫುಲ್ಲು ಗೆಸ್ಟ್ ನ ಗೆಸ್ಟ್ ಆಗಿ ನೋಡ್ಕೊಳ್ಳಿಲ್ಲ, ಫುಲ್ ಉರಿಸ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಏನಂತೀರ ಅದಕ್ಕೆ?
ಅದು ಕರೆಕ್ಟ್, ಹಂಗೆ ಮಾಡ್ಬೇಕು ಗೆಸ್ಟ್ ಬಂದ್ರೇನು.
ಅವನ ಅಕೌಂಟ್ ಅಲ್ಲೂ ಸಹ ಗಿಲ್ಲಿ ಗಿಲ್ಲಿ ಅಂತ ಕಮೆಂಟ್ ಮಾಡಿದ್ದಾರೆ.
ಹೌದು,
ಅದ್ ನೋಡಿದೀರಾ? ಅದೇ ಅವನೇ ಪಕ್ಕ.
ಅಂದ್ರೆ ಅವನೇ ಪಕ್ಕ.
ಹಾ,
ಗಿಲ್ಲಿಗೆ ಬಿಗ್ ಬಾಸ್ ಅಲ್ಲಿ ಕಾಂಪಿಟೇಟರ್ ಇಲ್ಲ ಅಂತೀರಾ?
ಇಲ್ಲ, ಅವನೇ ನಂಬರ್ 1 ಟಾಪ್ ಅಷ್ಟೇ. ಕಪ್ಪ ಅವನ ಕೈಯಲ್ಲಿ ಕೊಟ್ಬಿಡ್ಬೇಕು ಅಷ್ಟೇ.
ಆ ಅಶ್ವಿನಿ ಕಾಮಿಡಿ ಎಲ್ಲ ಕಾಲೆಲ್ಲ ಎತ್ತ ಹಾಕೋದು ಅದೆಲ್ಲ ಬೇರೆ ಬೇರೆ ಲೆವೆಲ್ ಅದು.
ಓಕೆ,
ಸುದೀಪ್ ಇವಾಗ್ಲೇ ಕೊಟ್ಬಿಡ್ಬೇಕು ಟೈಟಲ್ ಅಷ್ಟೇ.
ಅದೇ ಬ್ರೋ, ಅದೇ ಎಲ್ರು ಏನ್ ಹೇಳ್ತಿದಾರೆ ಗೊತ್ತಾ, ಬಿಗ್ ಬಾಸ್ ಅಲ್ಲಿ ವಿನ್ನರು ಲಾಸ್ಟ್ ಅಲ್ಲಿ ಯಾರು ಆಗ್ತಾರೆ ಅಂತ ಗೊತ್ತಾಗ್ತಿತ್ತು ಪ್ರತಿ ಸೀಸನ್ ಅಲ್ಲೂ ಕೂಡ.
ಹೌದು,
ಹೌದು,
ಈ ಸೀಸನ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೇನೆ ಗಿಲ್ಲಿ ಗಿಲ್ಲಿ ವಿನ್ನರ್ ಕನ್ಫರ್ಮ್.
ಆಗಲ್ಲ ಅದು. ಅದೇ ಗಿಲ್ಲಿ ಅಷ್ಟೇ, ಅವನೇ ಕನ್ಫರ್ಮ್ ಅಷ್ಟೇ. ದೇವ್ರನ್ನೇ ಬರ್ದ್ಬಿಟ್ಟಿದ್ದಾರೆ ಗಿಲ್ಲಿ ಅಂತ ಅಷ್ಟೇ.
ಓಕೆ, ಅಂದ್ರೆ ಗಿಲ್ಲಿ ಕಾಂಪಿಟೇಟರ್ ಯಾರಿಲ್ಲ ಅಂತೀರಾ?
ಅಷ್ಟೇ, ಇಲ್ಲ ಅವನೊಬ್ನೇ.
ಒಬ್ನೇ. ಅವ್ರ ಜೊತೆ ಅಶ್ವಿನಿ ಗೌಡ ಇರ್ತಾರೆ, ಅವ್ರ ಬಗ್ಗೆ ಏನಂತೀರಾ?
ಅವ್ರೆಲ್ಲ ಏನಿಲ್ಲ, ಗಿಲ್ಲಿನೇ ನಮ್ಗೆ ಮೇನ್.
ಗಿಲ್ಲಿನೇ, ಯಾವಾಗ್ಲೂ ಗಿಲ್ಲಿನೇ.
Gilli.
Gilli.
Thank you bro. Bro, Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಓಕೆ, ನಿನ್ನೆ ಎಪಿಸೋಡ್ ನೋಡಿದ್ರಾ?
ಹಾ, ಚೆನ್ನಾಗಿತ್ತು.
ಓಕೆ, ಹೇಗಿತ್ತು? ಚೆನ್ನಾಗಿತ್ತು. ಈಗ ಏನು ಗೆಸ್ಟ್ ಆಗ್ಬಿಟ್ಟು ಬಂದಿದ್ದಾರೆ ರಜತ್, ಉಗ್ರ ಮಂಜು ಅವರು.
ಹಾ,
ಎಲ್ರೂ ಟ್ರೋಲ್ ಆಗ್ತಿರೋದು ಯಾವ ತರ ಅಂತಂದ್ರೆ, ಈಗ ಗಿಲ್ಲಿ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ.
ಹೌದು.
ನಿಮ್ಗೆ ಏನ್ ಅನಿಸ್ತು ಅಂತ ಅವ್ರು ಬಂದಿದ್ದಕ್ಕೆ?
ಅವ್ರ ಕ್ಯಾರೆಕ್ಟರ್ ಗಿಲ್ಲಿನೇ ಚೆನ್ನಾಗ್ ಬಂತು, ಆದ್ರೆ ಗಿಲ್ಲಿನೇ ಬೆಸ್ಟ್. ಅವ್ನ ಕ್ಯಾರೆಕ್ಟರ್ ಇಷ್ಟ ಆಯ್ತು ಅಷ್ಟೇ.
ಓಕೆ, ಅಂದ್ರೆ ಗಿಲ್ಲಿ ಏನೇ ಮಾಡಿದ್ರು ಚೆನ್ನಾಗಿರುತ್ತೆ ಅಂತೀರಾ?
ಓ,
ಓಕೆ, ಗಿಲ್ಲಿಗೆ ಟಕ್ ಫಾರ್ ಕೊಡೋದಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಯಾರು ಇಲ್ಲ.
ಯಾರು ಇಲ್ಲ. ಅಂದ್ರೆ ಈ ಸಲ ಆಲ್ಮೋಸ್ಟ್ ಏನ್ ಹೇಳ್ತಿದ್ದಾರೆ ಅಂದ್ರೆ ಒನ್ ಮ್ಯಾನ್ ಶೋ ಅಂತ ಹೇಳ್ತಿದ್ದಾರೆ ಬಿಗ್ ಬಾಸ್, ಹೌದಾ?
ಹೌದು, ನಿಜ.
ಅಂದ್ರೆ ಗಿಲ್ಲಿಂದಾನೇ ಬಿಗ್ ಬಾಸ್ ಅಂತೀರಾ?
ಹೌದು.
ಓಕೆ, ಈಗ ಗಿಲ್ಲಿ ಜೊತೆಗೆ ಕಾವ್ಯ ಇರ್ತಾರೆ, ಸ್ಪಂದನ ಇರ್ತಾರೆ, ಏನ್ ಹೇಳ್ತೀರಾ?
ಗಿಲ್ಲಿ ಕಾವ್ಯ ಬಂದ್ಬಿಡೋ ತರ ಕಪಲ್ಸ್ ತರ.
ಓಕೆ, ಈಗ ಫೈನಲ್ ಆಗಿ ಸುದೀಪ್ ಸರ್ ಕೈಯಲ್ಲಿ ಎರಡು ಕೈ ಇರ್ಬೇಕು ಅಂದ್ರೆ ಯಾರದ್ ಇರ್ಬೇಕು?
ಗಿಲ್ಲಿ ಆಗಿರ್ಬೇಕು.
ಗಿಲ್ಲಿ. ಗಿಲ್ಲಿ ಕೈನೇ ಎತ್ತಿರ್ಬೇಕಂದ್ರೆ ವಿನ್ನರ್ಗೆ.
ಹೌದು,
ಓಕೆ, ವೀಕೆಂಡ್ ಎಲ್ಲ ಹೇಗಿರುತ್ತೆ ಅಂತ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ಹೇಳ್ತಾ ಇದ್ರು ಸುದೀಪ್ ಅವರು ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇಲ್ಲ ಅಂತ.
ಇವಾಗ ತಗಂತವ್ರಲ್ಲ ಮಸ್ತಾಗಿ.
ಇವಾಗ 2 ವಾರದಿಂದ ಸರಿಯಾಗಿ ಕ್ಲಾಸ್ ತಗೊಳ್ತಾರೆ ಅಂತೀರಾ? Okay, thank you bro. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು ಅಂತ?
ಗಿಲ್ಲಿ.
ಗಿಲ್ಲಿ. ಬ್ರೋ, ಆಲ್ಮೋಸ್ಟ್ ಎಲ್ರು ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಲಾಸ್ಟ್ ಅಲ್ಲಿ ಏನಾದ್ರು ಕೈ ಕೊಟ್ಬಿಡ್ತಾರಾ ಅಂತ?
ಯಾರು ಕೂಡ ನಾವು ಹಿಡಿತೀವಿ ಕೈ.
ಓಕೆ, ಅಂದ್ರೆ ಈಗ ಗಿಲ್ಲಿ ಅವರು ತುಂಬಾ ರೋಸ್ಟ್ ಮಾಡ್ತಾ ಇರ್ತಾರೆ ಬಿಗ್ ಬಾಸ್ ಅಲ್ಲಿ.
ಹಾ.
ತುಂಬಾ ಜನ ಹೇಳ್ತಾರೆ ನೋಡಕ್ಕೆ ಒಂದು ಇರಿಟೇಷನ್ ಆಗ್ತಾ ಇರುತ್ತೆ ಅಂತ, ಇನ್ನು ಸ್ವಲ್ಪ ಜನ ಹೇಳ್ತಾರೆ ತುಂಬಾ ಚೆನ್ನಾಗಿರುತ್ತೆ ಅಂತ.
ಅದೇ ಫನ್ ನಮ್ಗೆ, ಅದೇ ಎಂಟರ್ಟೈನ್ಮೆಂಟ್ ನಮ್ಗೆ, ಅದೇ ಕಡಾಕು, ಅವನಿರೋದೇ ಮಸ್ತು ಅಷ್ಟೇ.
ನೀವೇನಂತೀರಾ? ಓಕೆ, ಅಂದ್ರೆ ಅವರು ಆಡ್ತಿರೋದು ಹೊರಗಡೆ ಹೇಗಿದ್ರು ಒಳಗಡೆ ಹಾಗೆ ಇದಾರೆ ಅಂತೀರಾ?
ಹಾ, ಇದಾರೆ.
ಇದ್ದಾರೆ. ಬಟ್ ಎಲ್ರು ಒನ್ ಮ್ಯಾನ್ ಶೋ ಅಂತಿದ್ದಾರೆ, ಏನಂತಾರೆ ಈ ಸರಿ ಬಿಗ್ ಬಾಸ್?
ಒನ್ ಮ್ಯಾನ್ ಶೋನೆ.
ಕಾಂಪಿಟೇಟರ್ ಯಾರು ಇಲ್ಲ ಅಂತೀರಾ?
ಯಾರಿಲ್ಲ, ಅಶ್ವಿನಿಗೆಲ್ಲ ನಡಗಿಸ್ಬಿಡ್ತಾನೆ.
ಓಕೆ, ಬಟ್ ಯಾವಾಗ್ಲೂ ಒಂದು ಟಕಪ್ ಅವ್ರು ನಡೀತಾ ಇರುತ್ತಲ್ಲ ಬ್ರೋ, ಅಶ್ವಿನಿಗೆ ಮತ್ತೆ ಗಿಲ್ಲಿಗೆ ಹೇಗಿರುತ್ತೆ ಅಂತ?
ಅದೇ ಕಡಕ್, ಅದೇ ಮಸ್ತ್ ಬಿಗ್ ಬಾಸ್ ನೋಡಕ್ಕೆ.
ಓಕೆ,
ಅವ್ರ ಇರೋದಕ್ಕೆ ಕಡಕ್ ಆಗಿರೋದು.
ಅಂದ್ರೆ ಈಗ ಅಶ್ವಿನಿ ಏನಾದ್ರೂ ಹೋದ್ರೆ ಗಿಲ್ಲಿ ಡೌನ್ ಆಗ್ತಾರ?
ಆಗಲ್ಲ, ಚಾನ್ಸೇ ಇಲ್ಲ.
ಆಗಲ್ಲ. ಬಟ್ ಅವರು ಒಂದ್ ನಿಮಿಷನೂ ಕೂಡ ಮಾತಾಡೋದ್ ಬಿಟ್ಟು ಸೈಲೆಂಟ್ ಆಗಿರಲ್ಲ, ಯಾವಾಗ್ಲೂ ಮಾತಾಡ್ತಾನೆ ಇರ್ತಾರೆ. ನಿನ್ನೆ ಗೆಸ್ಟ್ಗಳು ಬಂದ್ರಲ್ವಾ, ಫುಲ್ ರೋಸ್ಟ್ ಮಾಡ್ದ.
ರೋಸ್ಟ್ ಮಾಡ್ದ.
ಬಟ್ ಅದು ಹೊರಗಡೆಗೆ ಹೇಗಾಯ್ತು ಅಂತಂದ್ರೆ ಸ್ವಲ್ಪ ಜನ ಆದ್ರೂ ಒಪ್ಕೊಂಡ್ರು, ಇನ್ನು ಸ್ವಲ್ಪ ಜನ ಇಲ್ಲ ಗಿಲ್ಲಿ ಮಾಡಿದ್ದು ತಪ್ಪು ಅಂತಿದ್ದಾರೆ. ನಿಮ್ಗೆ
ಅದವ್ರ ಇಷ್ಟ ಬ್ರೋ, ಅದವ್ರ ಇಷ್ಟ.
ಅವ್ರ ಇಷ್ಟ. ರಜತ್ ಅವರು ಟಾಂಗ್ ಕೊಟ್ರು.
ರಜತ್ ಅವರು ಹೋದ ವರ್ಷ ಅವ್ರು ರೋಲ್ ಮಾಡ್ತಾ ಇದ್ರು, ಈ ವರ್ಷ ಇವ್ನ್ ರೋಲ್ ಮಾಡ್ತಾನೆ, ಅವ್ನಿಗೆ ಮಾಡ್ತಾ ಇದ್ದಾನೆ.
ಹೌದು.
ಅದೇ ಕಡ.
ಓಕೆ, ಗಿಲ್ಲಿ ಮುಂದೆ ಯಾರೇ ಬಂದ್ರು ಕೂಡ ನಿಲ್ಲಲ್ಲ ಅಂತೀರಾ?
ಅವನೇ ಗೆಲ್ಲ.
ಗಿಲ್ಲಿನೇ ಗೆಲ್ಲೋದು.
ಅಷ್ಟೇ ಅಷ್ಟೇ.
ಓಕೆ ಬ್ರೋ, ನೀವೇನಂತೀರಾ?
ಬ್ರೋ, ನನ್ನ ಪ್ರಕಾರ ಬಿಗ್ ಬಾಸ್ ನೋಡ್ಬೇಕು. ಸುಮ್ಮನೆ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್ ನೋಡ್ಬೇಕಷ್ಟೇ.
ಓಕೆ,
ಏನು ಅದೇ ದೊಡ್ಡ ನಮ್ದೊಂದು ಕೆಲಸ. ಮತ್ತೆ ಬಿಗ್ ಬಾಸ್ ನೋಡಕ್ಕಂತಾನೆ ಟೈಮ್ ವೇಸ್ಟ್ ಮಾಡ್ಕೊಂಡು ನೋಡೋದು ಅದೆಲ್ಲ ಸುಮ್ಮನೆ waste of time. Bigg Boss is just show ಅಷ್ಟೇ.
ಬಟ್ ಆಲ್ಮೋಸ್ಟ್ ಎಲ್ಲರೂ ಏನಪ್ಪಾ ಅಂತಂದ್ರೆ ನಮ್ಮ ಕನ್ನಡದಲ್ಲಾಯ್ತು ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಯ್ತು, ಬಿಗ್ ಬಾಸ್ ಬಂದ್ರೆ ಅದೊಂದು ಬೇರೆ ಶೋನ ಅಂತ ಹೇಳ್ತಾರೆ.
ಹಾ.
ಅಂದ್ರೆ ಎಂಟರ್ಟೈನ್ಮೆಂಟ್ಗೆ ಬೇರೆ ಯಾವ್ದು ಕಮ್ಮಿ ಇಲ್ಲ ಅಂತ, ಅದ್ರ ಮುಂದೆ ಯಾವ್ದು ಇಲ್ಲ ಅಂತ.
ಎಂಟರ್ಟೈನ್ಮೆಂಟ್ ಪರವಾಗಿಲ್ಲ, ಎಂಟರ್ಟೈನ್ಮೆಂಟ್ ಕೊಡ್ತಾ ಇದಾರೆ. ಹಂಗ ಅನ್ಬಿಟ್ಟು ಅದೇ ಕೆಲ್ಸವಾಗಿ ಬಿಗ್ ಬಾಸ್ ನೋಡ್ಕೊಂಡು ಕುತ್ಕೊಂತೀನಿ ಅಂದ್ರೆ ಆಗಲ್ಲ ಅಷ್ಟೇ ಅದು.
ಅಷ್ಟೇ ಅಂತೀರಾ?
ಹಾ.
ಅಂದ್ರೆ ಮ್ಯಾಮ್ ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಚೆನ್ನಾಗ್ ಆಡ್ತಾರೆ.
ಚೆನ್ನಾಗಿ ಆಡ್ತಾನ ಅಂತ. ಗಿಲ್ಲಿಗೆ ಕಾಂಪಿಟೇಟರ್ ಯಾರು?
ಗಿಲ್ಲಿ.
ಯಾರು ಇಲ್ಲ, ಯಾರು ಇಲ್ಲ.
ಗಿಲ್ಲಿ ಕಾಂಪಿಟೇಟರ್ ಯಾರು ಇಲ್ಲ.
Thank you ma'am.
Thank.
Kannada Bigg Boss ನೋಡ್ತಿದ್ದೀರಾ?
ಹೌದು, ನೋಡ್ತೀನಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ರಕ್ಷಿತಾ.
ರಕ್ಷಿತಾ ಶೆಟ್ಟಿ.
ಹೌದು.
ಓಕೆ, ರಕ್ಷಿತಾ ಶೆಟ್ಟಿ ಹೇಗೆ ಆಡ್ತಿದಾರ ಅಂತ ಬಿಗ್ ಬಾಸ್ ಅಲ್ಲಿ?
ಅವ್ರು ಚೆನ್ನಾಗ್ ಆಡ್ತಿದ್ದಾರೆ. ಬಟ್ ಮೊನ್ನೆ ಒಂದು ಸ್ವಲ್ಪ ಡೌನ್ ಆಗಿದ್ರು. ಆಮೇಲೆ ಕಿಚ್ಚ ಅವ್ರ ಮಾತ್ ಕೇಳಿಸ್ಕೊಂಡು ಅವರು ಅದನ್ನ ಏನಂತಾರೆ ಕಲ್ತಿದ್ದಾರೆ ಅವ್ರು.
ಓಕೆ, ಈಗ ರಕ್ಷಿತಾ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ತು, ಏನ್ ಅನಿಸ್ತು ಅಂತ ಆ ಟೈಮಲ್ಲಿ?
ಇಷ್ಟ ಆಯ್ತು. ಹೌದು, ಖುಷಿ ಆಯ್ತು ನನ್ಗೆ ಆಕ್ಚುಲಿ. ಅಂದ್ರೆ ಬೈದಿರೋರ್ ಕೈಯಲ್ಲೇ ಅವಳು ಪ್ರೌಡ್ ಅಂದ್ರೆ ಶಬಾಷ್ ಮಾಡಿಸ್ಕೋತಾರಲ್ಲ, ಅದೊಂಥರ ಖುಷಿ ಆಗುತ್ತೆ.
ಓಕೆ, ಈಗ ಆಲ್ಮೋಸ್ಟ್ ರಕ್ಷಿತಾ ಫೇಮ್ ಬಂದಿರೋದು ಜಾನ್ವಿ ಮತ್ತೆ ಅಶ್ವಿನಿ ಮೇಡಮ್ ಅವರಿಂದ.
ನನ್ಗೆ ಹಂಗ ಅನ್ಸಲ್ಲ, ಅವ್ರು ಮೊದ್ಲಿಂದಾನೇ ಅಂದ್ರೆ ಯೂಟ್ಯೂಬ್ ಅಲ್ಲೇ ಅವ್ರು ತುಂಬಾ ಫೇಮಸ್ ಆಗಿದ್ರು ಅಂತ ಅನ್ಸುತ್ತೆ.
ಓಕೆ, ಬಟ್ ಫೇಮಸ್ ಆಗಿದ್ರು ಕೂಡ ಒಂದು ಗೆಜ್ಜೆ ಸೌಂಡ್ ಮಾಡ್ತಾರಲ್ವಾ ಅಶ್ವಿನಿ ಮತ್ತೆ?
ಅವಾಗ ಸ್ವಲ್ಪ ಹೈಲೈಟ್ ಆದ್ರು ಅಷ್ಟೇ, ಇನ್ನೇನಿಲ್ಲ.
ಓಕೆ, ಅದರಿಂದ ಬಿಗ್ ಬಾಸ್ ಮನೇಲಿ ಇದಾರ ಅಂತೀರಾ ಅಥವಾ ಹೇಗೆ?
ಇಲ್ಲ, ಆ ಹುಡ್ಗಿ ಸ್ವಲ್ಪ ಅಂದ್ರೆ ಜೆನ್ಯೂನ್ ಆಗಿ ಆಡ್ತಾ ಇದ್ದಾಳೆ, ಅದೊಂದ್ ಖುಷಿ ಇದೆ, ಅದಕ್ಕೆ ಜನರು ಇಷ್ಟಪಡ್ತಾರೆ ಅಷ್ಟೇ.
ಆ ಥರ ಇಲ್ಲ. ಓಕೆ, ಈಗ ಸ್ಟಾರ್ಟಿಂಗ್ ಅಲ್ಲಿ ಏನ್ ಮಾಡಿದ್ರು ಅಂದ್ರೆ ರಕ್ಷಿತಾ ಶೆಟ್ಟಿ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅನ್ಕೊಂಡು ಡಾಮಿನೇಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಮ್
ಆಮೇಲೆ ಏನಾಯ್ತು, ಅವಳು ಮೆಚುರಿಟಿ ಆಗಿ ಮಾತಾಡ್ಕೊಂಡು ಫುಲ್ ಎಲ್ರಿಗೂ ಟಾಂಗ್ ಕೊಡ್ತಿದ್ದಾಳೆ. ಇವಾಗ ಗಿಲ್ಲಿಗೂ ಕೂಡ ಡೈರೆಕ್ಟ್ ಆಗಿ ನಾಮಿನೇಟ್ ಮಾಡ್ತಿದ್ದಾಳೆ, ಏನಂತೀರಾ?
ಹ್ಮ್ ಹ್ಮ್ ಚಿಕ್ಕವ್ರು ಅನ್ಕೊಂಡ್ ಮಾತ್ರಕ್ಕೆ ಅವ್ರಿಗೆ ಮೆಚೂರಿಟಿ ಕಡಿಮೆ ಇದೆ ಅಂತ ಅನ್ಕೊಳ್ಳೋದು ಅವ್ರ ಮೂರ್ಖತ್ವ.
ಓಕೆ
ಅವಳಿಗೆ ಚಿಕ್ಕವಳು ಅಂತ ಕಾಣಿಸ್ತಾಳೆ ಅಷ್ಟೇ, ಬಟ್ ಅವಳಿಗೆ ತುಂಬಾ ಮೆಚೂರಿಟಿ ಇದೆ ಆಕ್ಚುಲಿ. ಕೆಲವೊಂದ್ಸಲ ನಾನು ಅಬ್ಸರ್ವ್ ಮಾಡಿದೀನಿ, ರಘು ಅವ್ರಿಗೆ ಹೇಳೋ ಮಾತುಗಳು ಕೆಲವೊಂದ್ಸಲ ಅವ್ರು ಕ್ಯಾಪ್ಟನ್ ಆದಾಗ ಅಂದ್ರೆ ಮ್ಯಾನಿಪುಲೇಟ್ ಆಗ್ತಾರೆ, ನಿಮ್ ಕಡೆ ಇಟ್ಕೊಳ್ಳಿ, ಅದೆಲ್ಲ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿದೇನೋ ಲೈಫ್ ಅಲ್ಲಿ ಅವಳಿಗೆ ಅನ್ನೋ ಲೆವೆಲ್ಗೆ ಅನ್ಸುತ್ತೆ ನನ್ಗೆ.
ಹೌದು. ಓಕೆ, ಅಂದ್ರೆ ಈ ಸೀಸನ್ ಅಲ್ಲಿ ಟಾಪ್ 2 ಅಲ್ಲಿ ಇರ್ತಾರ ಅಂತೀರಾ ರಕ್ಷಿತಾ ಶೆಟ್ಟಿ?
ಇರ್ತಾರೆ.
ಇರ್ತಾರೆ. ರಕ್ಷಿತಾ ಶೆಟ್ಟಿಗೆ ಒಂದು ಕಾಂಪಿಟೇಟರ್ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಕಾಂಪಿಟೇಟರ್ ಅಂದ್ರೆ ಗಿಲ್ಲಿ ಅಷ್ಟೇ, ರಘು ಅವ್ರು ಕೂಡ.
ಗಿಲ್ಲಿ. ಬಟ್ ರಘು ಅವರು.
ಎಸ್, ಹಾ,
ಈಗ ಗಿಲ್ಲಿ ವಂಶದ ಕುಡಿ ಅಂತಾರೆ ರಕ್ಷಿತಾ ಅವರು, ಹೇಗಿದೆ ಅವ್ರದ್ದು ಅಂತ?
ಅಂದ್ರೆ ಅದು ಫನ್ನಿ ಆಗಿ ತಗೊಂಡ್ರೆ ಓಕೆ, ಚೆನ್ನಾಗೇ ಇದೆ, ಬಟ್ ಅದು ಸೀರಿಯಸ್ ಆಗದೆ ಇದ್ರೆ ಒಳ್ಳೇದು ಅಷ್ಟೇ.
ಅಂದ್ರೆ ಗಿಲ್ಲಿ, ರಘು ಮತ್ತೆ ರಕ್ಷಿತಾ ಮೂರ್ ಜನದ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತೀರಾ?
ಹಾ, ಚೆನ್ನಾಗಿದೆ, ಆಬ್ವಿಯಸ್ಲಿ ಚೆನ್ನಾಗಿದೆ ಅದು.
Okay, thank you ma'am. ಈಗ
ಏನು ಇವಾಗ ಅವ್ರು ಗಿಲ್ಲಿ ಗಿಲ್ಲಿ ಏನೋ ಬರ್ತಾನೆ, ಸುಮ್ನೆ ಅವ್ರ ಪಾಡ್ಗೆ ಅವ್ರು ಏನೋ ಕುತ್ಕೊಂಡಿರ್ತಾರೆ, ರೋಸ್ಟ್ ಮಾಡ್ತಾನೆ, ವಾಪಸ್ ಹೋಗ್ತಾನೆ. ತಿರ್ಗಾ ಮತ್ತೆ ಅವರು ಸುಮ್ ಸುಮ್ನೆ ಜಗಳ ಆಡ್ತಾ ಇರ್ತಾರೆ.
ಹೌದು.
ಆ ಜಗಳ ಆಡೋದಕ್ಕೆ ಕ್ರಿಂಜ್ ಕಂಟೆಂಟ್ ನೋಡ್ತಾರೆ ಅಷ್ಟೇ ಜನ, ಸುಮ್ನೆ ಕ್ರಿಂಜ್ ಮಾಡ್ಕೊಂಡ್ ನೋಡ್ತಾರೆ ಅಷ್ಟೇ. ಏನು ಅದು ಬಿಗ್ ಬಾಸ್ ಅಂದ್ರೆ ಏನ್ ಜಸ್ಟ್ ಶೋ ಅಷ್ಟೇ ಅದು.
ಓಕೆ, ಬಟ್ ಆದ್ರೂ ಕೂಡ ತುಂಬಾ ಅಭಿಮಾನಿಗಳಿದಾರೆ ಅಂತಾರೆ, ಅದಕ್ಕೆ ಏನಂತ?
ತುಂಬಾ ಅಭಿಮಾನಿಗಳಿದ್ದಾರೆ, ನಾನು ಫ್ಯಾನ್ ಆಗಿದ್ದೆ ಅದಕ್ಕೆ.
ಓಕೆ
ಸ್ವಲ್ಪ ಟೈಮ್ ಆದ್ಮೇಲೆ ಗೊತ್ತಾಗ್ಬಿಡುತ್ತೆ ಏನಿದು ಆ ರಿಯಾಲಿಟಿ ಏನು, ಹಂಗೆ ಹಂಗೆ ಅಂತ.
ಓಕೆ, ಬೆಸ್ಟ್ ಸೀಸನ್ ಅಂದ್ರೆ ಯಾವ್ದು ನಿಮ್ ಪ್ರಕಾರ ಹಾಗಾದ್ರೆ?
ಬೆಸ್ಟ್ ಸೀಸನ್ ಅಂದ್ರೆ ಪ್ರತಾಪ್ ಬಂದಿದ್ದ ಗೊತ್ತಾ ಬ್ರೋ?
ಪ್ರಥಮ್.
ಹಾ, ಪ್ರತಾಪ್ ಆ season best.
Okay,
Season 10 ಇನ್ನ waste.
season 10
Season 10 national waste ಅದು.
ಬ್ರೋ ಆಲ್ಮೋಸ್ಟ್ ಎಲ್ಲ ಸೀಸನ್ 10 ಯಾರು ಬ್ರೇಕ್ ಮಾಡಲ್ಲ ಅಂತಾರಲ್ವಾ?
ಬೆಸ್ಟ್ ಅಂತ ಹೇಳ್ತಾ ಇದಾರೆ, ಆದ್ರೆ ಬೇರೆ ಪರ್ಸ್ಪೆಕ್ಟಿವ್ ಅದು. ನನ್ನ ಪರ್ಸ್ಪೆಕ್ಟಿವ್ ಅಲ್ಲಿ ನಾನ್ ಅನ್ಸಿರೋದು ನನ್ಗೆ ಹೇಳ್ತಾ ಇದೀನಿ ನಾನು.
Okay okay, thank you bro.
ಹಾ, thank you, thank you.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿನೇ ಬ್ರೋ.
ಗಿಲ್ಲಿ. ಓಕೆ, ನಿನ್ನೆ ಎಪಿಸೋಡ್ ಹೇಗಿತ್ತಂತೀರಾ?
ಗಿಲ್ಲಿ ಪಕ್ಕಾ ಗಿಲ್ಲಿನೇ. ಗಿಲ್ಲಿ ರೋಸ್ಟ್ ಮಾಡಿದ್ ಬೇರೆ ಲೆವೆಲ್ ಬ್ರೋ.
ಓಕೆ,
ಅವ್ರಿಬ್ರನ್ನ ರೋಸ್ಟ್ ಮಾಡಿರೋದು ಸೂಪರ್. ಆಮೇಲೆ ಅವ್ರಿಬ್ರು ಇನ್ಸ್ಟಾಗ್ರಾಮ್ ನೋಡಿದ್ರೆ ಫುಲ್ ಎಲ್ಲಾ ಕಡೆ ಗಿಲ್ಲಿ ಗಿಲ್ಲಿನೇ. ಪಕ್ಕಾ ಗಿಲ್ಲಿನೇ ವಿನ್ನರ್ ಆಗೋದು.
ಪಕ್ಕಾ ಗಿಲ್ಲಿ.
ಪಕ್ಕಾ ಬ್ರೋ.
ಅಂದ್ರೆ ಒನ್ ಮ್ಯಾನ್ ಶೋ ಅಂತೀರಾ ಈ ಸರಿ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ?
ಪಕ್ಕಾ ಬ್ರೋ, ಒನ್ ಮ್ಯಾನ್ ಶೋ ಗಿಲ್ಲಿನೇ.
One man show ಅಂದ್ರೆ ಮುಂಚೆನೆ ಅಂದ್ರೆ ಎಲ್ಲ ಸೀಸನ್ ಅಲ್ಲೂ ಏನಿರುತ್ತೆ ಅಂದ್ರೆ ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ ವಿನ್ನರ್ ಯಾರು ಅಂತ.
One man show.
ಬಟ್ ಸೀಸನ್ 12 ಅಲ್ಲಿ ಫಸ್ಟ್ ಗೆ ಗೊತ್ತಾಗಿದೆ ಅಂತಾರೆ ವಿನ್ನರ್ ಯಾರು, ಗಿಲ್ಲಿ ಅಂತ.
ಗಿಲ್ಲಿನೇ ಬ್ರೋ ಪಕ್ಕಾ. ಏನ್ ಚೇಂಜಸ್ ಇಲ್ಲ, ಗಿಲ್ಲಿನೇ.
ಗಿಲ್ಲಿನೇ ಅಂತ. ಕಾಂಪಿಟೇಟರ್ ಇಲ್ಲ ಅಂತೀರಾ ಗಿಲ್ಲಿಗೆ?
ಯಾರು ಇಲ್ಲ ಬ್ರೋ, ಯಾರು ಇಲ್ಲ.
ಯಾರಿಲ್ಲ. Okay, thank you bro.
Okay bro.
Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ಫೇವ್ರೇಟ್ ಯಾರು ನಿಮ್ಗೆ?
ಗಿಲ್ಲಿ ಅಫ್ಕೋರ್ಸ್.
ಗಿಲ್ಲಿ. ಎಲ್ರು ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ, ಬಟ್ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಒಳಗಡೆ ಬಂದ್ಬಿಟ್ಟು ಗಿಲ್ಲಿ ಯಾರಿಗೂ ಇಷ್ಟ ಆಗ್ತಾ ಇಲ್ಲ ಅಂತಿದ್ದಾರೆ, ನನ್ಗೆ ಏನಂತೀರಾ?
ಅದು ಅವ್ನು ರೋಸ್ಟ್ ಮಾಡ್ಕೊಂಡು ಟಕ್ಕರ್ ಕೊಟ್ಕೊಂಡಿದ್ದಾನೆ, ಒನ್ ಮ್ಯಾನ್ ಶೋ ತೋರ್ಸ್ಕೊಂಡಿದ್ದಾನೆ ಬಿಗ್ ಬಾಸ್ ಅಲ್ಲಿ. ಅದು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಅಫ್ಕೋರ್ಸ್ ಅದು ಉರ್ಸ್ಕೊಂಡಿದ್ರೆ ಯಾರಿಗೂ ಇಷ್ಟ ಆಗಲ್ಲ ತಾನೆ.
ಓಕೆ, ಅಂದ್ರೆ ಈಗ ಗಿಲ್ಲಿ ಬಂದ್ಬಿಟ್ಟು ಬೇರೆ ಚಾನಲ್ ಅಲ್ಲಿ ಇರೋ ಟೈಮಲ್ಲಿ TRP first ಅಲ್ಲಿ ಇತ್ತು. ಇವಾಗ ಬಂದ್ ಬಿಗ್ ಬಾಸ್ ಅಲ್ಲಿ TRP first ಅಲ್ಲಿ ಇದೆ, ಏನಂತೀರಾ?
ಬ್ರೋ, ಗಿಲ್ಲಿ ಇಲ್ಲ ಅಂದ್ರೆ ಬಿಗ್ ಬಾಸ್ TRPನೇ ಇರಲ್ಲ.
ಗಿಲ್ಲಿನೇ ನಂಬರ್ 1 ಟಾಪ್ ಅಲ್ಲಿ ಇದ್ದಾನೆ. ಒನ್ ಮ್ಯಾನ್ ಶೋ ಕೊಡ್ತಾನೆ ಬಿಗ್ ಬಾಸ್ ಅಲ್ಲಿ. ನಮ್ಗೆ ಆಸೆ ಅಂದ್ರೆ ಗಿಲ್ಲಿನೇ ಬರ್ಬೇಕು, ವಿನ್ ಆಗ್ಬೇಕು, ಗಿಲ್ಲಿನೇ ವಿನ್ ಆಗ್ಬೇಕು.
ಓಕೆ, ನಿನ್ನೆ ಎಲ್ಲ ಎಪಿಸೋಡ್ ನೋಡಿದ್ರಲ್ವಾ, ಹೇಗಿತ್ತು?
ನೋಡ್ದೆ ಬ್ರೋ, ಎಲ್ಲಾರ್ಗು ಬಂದಿದ್ರು ಯಾರೋ ವೈಲ್ಡ್ ಕಾರ್ಡ್ ಅವರು, ಅವ್ರಿಗೆಲ್ಲ ರೋಸ್ಟ್ ಮಾಡ್ಕೊಂಡಿದ್ದ, ಚೆನ್ನಾಗಿತ್ತು.
ಓಕೆ, ಬಟ್ ಏನಂದ್ರೆ ರಜತ್ ಅವರು ಅವ್ರ ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಹಾಕಿದ್ರು, ಸ್ವಲ್ಪ ಹೊತ್ತಿಗೆ ಆ ಕಮೆಂಟ್ ಆಫ್ ಮಾಡ್ಬಿಟ್ರಲ್ಲ ಅಂತ.
ಅದೇ ಎಲ್ರು ಜನರು ಗಿಲ್ಲಿ ಗಿಲ್ಲಿ ಅಂತ ಕಮೆಂಟ್ ಮಾಡಿ ರೋದ್ನೆ ಕೊಟ್ಬಿಟ್ಟಿದ್ದಾರೆ ಅದಕ್ಕೆ.
ಓಕೆ, ಅಂದ್ರೆ ಆಲ್ಮೋಸ್ಟ್ ಒನ್ ಮ್ಯಾನ್ ಶೋ ಅಂತೀರಾ ಬಿಗ್ ಬಾಸ್ ಅಲ್ಲಿ?
One man show Gilli of course, ಯಾರು ತಡೆಯಕ್ಕಾಗಲ್ಲ.
One man show.
ಸ್ಪೀಡಾಗಿ ಹೋಗ್ತೈತೆ, ಅಡ್ಡ ಬಂದ್ರೆ ಯಾರು ತಡೆಯಲ್ಲ, ಹೋಗ್ತಾನೆ ಇರ್ತಾನೆ ನಮ್ ಗಿಲ್ಲಿ.
Okay okay, ಈಗ ಅದೇ ಗೆಸ್ಟ್ ಆಗಿ ಬಂದಿದ್ರು ಉಗ್ರ ಮಂಜು ಮತ್ತೆ ರಜತ್ ಅವರು.
ನಾವು ಗಿಲ್ಲಿನೇ ಸಪೋರ್ಟ್ ಆಲ್ವೇಸ್
ಒಳಗಡೆಗೆ ಗಿಲ್ಲಿನ ಏನೇ ಟಾಂಟ್ ಮಾಡಿದ್ರು ಕೂಡ ಗಿಲ್ಲಿ ಸ್ಟಾಪ್ ಆಗ್ತಾ ಇಲ್ಲ ಮಾತಾಡೋದು.
ಬ್ರೋ. ಅವರು ನಮ್ಮ ರಜತ್ ಅವರು, ಉಗ್ರಂ ಮಂಜು ಅವರು ಚೆನ್ನಾಗೇ ಇದ್ರು ಹೋದ್ ಸೀಸನ್, ಅವ್ರದ್ದು ಒಂದು ಹವಾ ಇತ್ತು. ಬಟ್ ಅದು ಅವ್ರ ಸೀಸನ್ ಮುಗೀತು, ಇದು ಗಿಲ್ಲಿ ಹವಾ, ಗಿಲ್ಲಿ ಸೀಸನ್ ಇದು.
ಹೌದು.
ಇವಾಗ ಯಾರು ತಡೆಯಕ್ಕಾಗಲ್ಲ ಗಿಲ್ಲಿನ.
ಓಕೆ,
ಬಂದು ಒಂದು ಹುಲಿ ಓಡ್ತಾರ ನಿಂತ್ಕೊಂಡ್ರು ನಿಂತ್ಕೊಳಲ್ಲ, ಓಡ್ತಾನೆ ಇರುತ್ತೆ, ಯಾರು ತಡೆಯಕ್ಕಾಗಲ್ಲ.
ಹೌದು, ಅವ್ರು ಎಷ್ಟೇ ಗಿಲ್ಲಿನ ಅವಾಯ್ಡ್ ಮಾಡಿದ್ರು ಕೂಡ ಗಿಲ್ಲಿ ಮತ್ತೆ ಮತ್ತೆ ಹೋಗ್ಬಿಟ್ಟು ಮಾತಾಡ್ತಾನೆ ಇದ್ರು.
ಅದು ಗಿಲ್ಲಿ.
ಸೀಸನ್ 11 ಒಂದ್ ಲೆಕ್ಕ, ಈ ಸೀಸನ್ ಒಂದ್ ಲೆಕ್ಕ ಅಂತೀರಾ ಅಥವಾ
ಹೌದು ಬ್ರೋ, ಈ ಸೀಸನ್ ಬೇರೆ ಲೆಕ್ಕ ಬ್ರೋ. ಓಡ್ತಾರ ಹುಲಿ ಯಾರು ಹಿಡಿಯಕ್ಕಾಗಲ್ಲ ಬ್ರೋ. ಗಿಲ್ಲಿ ನಮ್ ಗಿಲ್ಲಿ ಅಷ್ಟೇ, ಗಿಲ್ಲಿನೇ ಬ್ರೋ, ಯಾರು ತಡೆಯಕ್ಕಾಗಲ್ಲ.
ಗಿಲ್ಲಿ ಅಷ್ಟೇ ಅಂತೀರಾ?
ಗಿಲ್ಲಿ ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ಏನೂ ಇಲ್ಲ ಬ್ರೋ.
ಗಿಲ್ಲಿ
ನಾವು ನೋಡ್ತಾ ಇರೋದೇ ಗಿಲ್ಲಿ ಪರ್ಫಾರ್ಮೆನ್ಸ್ ಇಂದ.
ಓಕೆ, ಗಿಲ್ಲಿ ಕಾಂಪಿಟೇಟರ್ ಇಲ್ಲ ಅಂತೀರಾ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿಗೆ ಯಾರು ಇಲ್ಲ ಕಾಂಪಿಟೇಟರ್, ಯಾರು ಇಲ್ಲ.
ಯಾರಿಲ್ಲ. Thank you bro. Ma'am, Kannada Bigg Boss ನೋಡ್ತೀರಾ?
ನೋಡ್ತೀನಿ ಸರ್.
ಓಕೆ, ಈ ಸರಿ ವಿನ್ನರ್ ಯಾರಾಗ್ಬೋದು?
ಗಿಲ್ಲಿ ಸರ್.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಡ್ತಿದಾರ ಅಂತೀರಾ?
ಹೌದು ಸರ್.
ಬಿಗ್ ಬಾಸ್ ಅಲ್ಲಿ ಬರೀ ಕಾಮಿಡಿ ಮಾಡ್ತಾರೆ, ಟಾಸ್ಕ್ ಆಡಲ್ಲ ಅಂತಾರೆ, ಏನಂತೀರಾ? ಟಾಸ್ಕ್ ಆಡ್ತಾರಾ?
ಆಡ್ತಾರೆ ಸರ್, ಆಡ್ತಾ ಇದ್ದಾರೆ.
ಆಡ್ತಾರೆ. ಓಕೆ, ಗಿಲ್ಲಿ ಜೊತೆ ಕಾವ್ಯ ಇರ್ತಾರಲ್ಲ, ಚೆನ್ನಾಗಿರುತ್ತಾ ಅವ್ರ ಜೋಡಿ?
ಚೆನ್ನಾಗಿರುತ್ತೆ ಸರ್.
ಚೆನ್ನಾಗಿರುತ್ತೆ.
ಹೌದು.
Thank.